Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Sanju village vlog. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತು ಲಕ್ಷ್ಮಿ ಹಬ್ಬದ ವ್ಲಾಗ್ ಇದು. ಸೊ ಸ್ವಲ್ಪ ಲೇಟ್ ಆಯಿತು, ಯಾಕೆಂತಂದರೆ ಅದು ಇದು ಕೆಲಸ ಇರೋದ್ರಿಂದ ಬ್ಯುಸಿನಲ್ಲಿ ಹಾಕೋಕ್ಕಾಗಲಿಲ್ಲ ಎಡಿಟ್ ಮಾಡಿ. ಹಾಗಾಗಿ ಇವತ್ತು ಹಾಕ್ತಾಯಿದ್ದೀನಿ. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಈ ವಿಡಿಯೋ ನಿಮಗೆ ಒಂಚೂರಾದ್ರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ನಾನು ಐದು ಮುಕ್ಕಾಲು ಅಷ್ಟರಲ್ಲಿ ನಾನು ಪೂಜೆ ಮುಗ್ದೋಗ್ಬಿಟ್ಟಿತ್ತು. ಆರು ಗಂಟೆ ಅಷ್ಟರಲ್ಲಿ ಮಾಡಬೇಕು ಅಂತ ಬೇಗನೆ ಮಾಡಿದೆ. ಸೊ ನಾವು ಕೆಲಸ ಎಲ್ಲ ಮುಗಿಸ್ಬಿಟ್ಟು ಮಲ್ಕೋಷ್ಟ್ರಲ್ಲಿ ಹನ್ನೆರಡು ಗಂಟೆ ಆಯಿತು. ನಾನು ಮಲ್ಕೋಬೇಕು, ಒಂದು ಎರಡು ಅವರ್ ಆದ್ರೂ ನಿದ್ದೆ ಮಾಡಬೇಕು. ಇಲ್ಲ ಅಂತಂದರೆ ಬೆಳಗ್ಗೆ ತುಂಬ ಹಿಂಸೆ ಅನಿಸ್ತಾ ಇರುತ್ತೆ, ಏನು ಕೆಲಸ ಮಾಡೋಕ್ಕೂ ಆಗ್ತಾಯಿರಲ್ಲ, ಕಣ್ಣೇ ಬಿಡೋಕ್ಕಾಗ್ತಾಯಿರಲ್ಲ. ನನಗೆ ವರ್ಷ ವರ್ಷವೂ ಕೂಡ ನಿದ್ದೆನೇ ಮಾಡ್ತಿರ್ಲಿಲ್ಲ. ಹಾಗಾಗಿ ಈ ವರ್ಷ ಶಾಂತಂಟಿ ಇರೋದ್ರಿಂದ ಸ್ವಲ್ಪ ಎಲ್ಪೆಲ್ಲ ಮಾಡಿದರು. ಹಾಗಾಗಿ ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಒಂದು ಎರಡು ಅವರ್ ಆದ್ರೂ ಮಲ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಲ್ಕೊಂಡೆ. ಸೊ ನಿದ್ದೆನೇ ಬರಲಿಲ್ಲ ಯಾಕೋ ಅವತ್ತು. ಬೇಗನೆ ಎದ್ಬಿಟ್ಟು ಒಂದು ಮತ್ತೆ ಹನ್ನೆರಡು ಗಂಟೆ ಮಲ್ಕೊಂಡು ಎರಡು ಗಂಟೆಗೆ ಏಳೋಣ ಅಂತ ಅಂದ್ಬಿಟ್ಟು ಅಲಾರಮ್ ಇಟ್ಕೊಂಡಿದ್ದೆ. ಸೊ ಅಲಾರಮ್ ಇಟ್ಕೊಂಡು ಮಾತಾಡ್ಕೊಂಡೆ ಮಲ್ಕೊಂಡು. ಆಂಟಿ ನಾನು, ಅವ್ರಿಗೂ ನಿದ್ದೆ ಬರಲಿಲ್ಲ, ನನಗೂ ನಿದ್ದೆ ಬರಲಿಲ್ಲ. ಸೊ ನಮ್ಮ ಮನೇಲೇ ಮಲ್ಕೊಂಡಿದ್ರು ಅವರು. ಬೇಗ ಎರಡು ಗಂಟೆ ಎದ್ಬಿಟ್ಟು ಆಂಟಿ ಏನೂ ಎದ್ದೇಳಲಿಲ್ಲ. ಸೊ ನಾನೇ ಅವ್ರನ್ನ ಏರ್ಸೋದು ಬೇಡ, ಮಲ್ಕೊಳ್ಳಿ ಅಂತ ಅಂದ್ಬಿಟ್ಟು ಹಾಗೆ ಆವಾಗಿನ್ನೂ ನಿದ್ದೆಗೆ ಹೋಗ್ತಾಯಿದ್ರು. ಹಾಗಾಗಿ ಎಬ್ರಿಸ್ಲಿಲ್ಲ ಅವ್ರನ್ನ. ನಾನು ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಮತ್ತೆ ಅಂದರೆ ಗುರುವಾರನೇ ಎಲ್ಲ ವಾರ ಎಲ್ಲ ಮುಗಿಸಿದ್ದೆ ನಾನು. ಸೊ ರಾಯರ ಪೂಜೆ ಮಾಡ್ತೀನಲ್ವ, ಮತ್ತು ಶುಕ್ರವಾರಕ್ಕೂ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಹಿಂದಿನ ದಿನವೇ ಮಾಡ್ಕೊತೀನಿ. ಅಂದರೆ ದೇವ್ರ ಮನೆ ಕೆಲಸ ಪೂಜೆ ಎಲ್ಲ, ಹಾಗಾಗಿ ತುಂಬ ಈಸಿ ಆಗುತ್ತೆ ಶುಕ್ರವಾರಕ್ಕೆ. ಮತ್ತು ಸೇವಂತಿಗೆ ಹೂವನ್ನ ಬಿಡಿ ಹೂವನ್ನೇ ತರಿಸಿದ್ದೆ ನಾನು, ಕಟ್ಕೊಂಡ್ರಾಗುತ್ತೆ ಅಂತ ಅಂದ್ಬಿಟ್ಟು. ಹಾಗಾಗಿ ಆಂಟಿ ಒಂದು ಎರಡೂವರೆ ಮೂರು ಮಾವು ಮಾರು ಹೂವು ಆಗಿತ್ತು. ಸೊ ಅದನ್ನು ಎಲ್ಲ ಕಟ್ಕೊಟ್ರು ಆಂಟಿ. ಸೊ ಅವ್ರ ಮನೇಲಿ ಹೋಗಿ ಪೂಜೆ ಮಾಡಬೇಕಲ್ವ, ಐದು ಮುಕ್ಕಾಲು ಅಷ್ಟರಲ್ಲಿ ಆರು ಗಂಟೆ ಅಷ್ಟರಲ್ಲಿ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಸೊ ಆರು ಗಂಟೆ ಅಷ್ಟರಲ್ಲಿ ಪೂಜೆ ಎಲ್ಲ ಮುಗಿಸ್ದೆ. ತುಂಬ ಸುಸ್ತಾಗುತ್ತೆ ಈ ಹಬ್ಬದಲ್ಲಿ, ಎಷ್ಟು ಕೆಲಸ ಮಾಡಿದ್ರೂ ನಿಜವಾಗ್ಲೂ ಕೆಲಸನೇ ಮುಗಿಯಲ್ಲ. ಅಷ್ಟು ಕೆಲಸ ಒಬ್ಬರು ಕೈಲಂತೂ ಮಾಡೋಕ್ಕಾಗೋದೇ ಇಲ್ಲ. ಲೇಟಾಗಿ ಪೂಜೆ ಮಾಡಬೇಕು ಅಷ್ಟೇ, ಒಬ್ಬರ ಕೈಲಿ ಮಾಡೋದಾದರೆ. ಅಂದರೆ ಎಲ್ಲ ಮಾಡಿಕೊಂಡು ಕೆಲಸ ಎಲ್ಲ ಮಾಡಬೇಕಲ್ವ, ಲೇಟಾಗುತ್ತೆ. ಇಬ್ಬರು ಇದ್ದರೆ ಎಲ್ಪೆಲ್ಲ ಮಾಡಿಕೊಟ್ರೆ ಸೊ ಬೇಗ ಪೂಜೆ ಮಾಡ್ಬೋದು. ದೇವರಿಗೆ ಸ್ಯಾರಿ ಉಡ್ಸೋದು ಮತ್ತು ಪ್ರಿಪ್ರೇಷನ್ ಮಾಡೋದೆಲ್ಲ ಮಾಡೋಣ ವಿಡಿಯೋನ ಅಂತ ಅಂದ್ಕೊಂಡೆ. ಆದರೆ ನನಗೆ ವಿಡಿಯೋ ಮಾಡ್ಕೊಡೋರು ಯಾರೂ ಇರಲಿಲ್ಲ. ಆಂಟಿ ನನಗೆ ಸ್ಯಾರಿ ಉಡ್ಸೋದ್ರಲ್ಲಿ ಹೆಲ್ಪ್ ಮಾಡಿಕೊಡ್ತಾಯಿದ್ರು. ಮಕ್ಕಳು ಕೂಡ ಮಲ್ಕೊಂಡಿದ್ರು. ನನ್ನ ಮಗ ಮಾಡ್ತಾನೆ ವಿಡಿಯೋಸ್ನ ಹೇಳಿದರೆ, ಅವ್ನು ಮಲ್ಕೊಂಡಿದ್ನಲ್ವ, ಎಬ್ರಿಸೋದೇನು ಅಂತ ಅಂದ್ಬಿಟ್ಟು ಸುಮ್ಮನೆ ಆದೆ. ನನ್ನ ಹಸ್ಬೆಂಡ್ ಕೂಡ ಬಾಗಿಲು ತೋರಣ ಎಲ್ಲ ಮಾಡಿಕೊಟ್ಬಿಟ್ಟು ರೆಡಿ ಮಾಡಿಕೊಟ್ಟು ಅವರು ಕೂಡ ಮಲ್ಕೊಂಡ್ರು. ವಿಡಿಯೋ ಮಾಡು ಅಂತ ಹೇಳಿದರೆ ಅವ್ರು ಮಾಡಿಕೊಡಲ್ಲ. ಸೊ ಅಷ್ಟು ಪೇಷನ್ಸೇ ಇಲ್ಲ ಅವ್ರಿಗೆ. ಹಾಗಾಗಿ ಅವ್ರನ್ನೇನು ಕೇಳೋಕೆ ಹೋಗಲಿಲ್ಲ, ಪೂಜೆ ಮಾಡೋ ಟೈಮಲ್ಲಿ ಮಾಡಿದ್ರಾಗುತ್ತೆ ಅಂತ ಅಂದ್ಬಿಟ್ಟು ಸುಮ್ಮನೆ ಆದೆ.
ಈ ಹಬ್ಬನ ನಾನೇನು ತುಂಬ ಗ್ರ್ಯಾಂಡಾಗಿ ಏನು ಮಾಡೋಕ್ಕೆ ಹೋಗಲ್ಲ. ನನ್ನ ಕೈಲಿ ಎಷ್ಟಾಗುತ್ತೆ, ಹೇಗಾಗುತ್ತೆ, ನನಗೆ ಎಷ್ಟು ಶಕ್ತಿ ಇದೆ, ಸೊ ಆ ರೀತಿ ಮಾಡ್ತೀನಿ. ತುಂಬ ಅವ್ರು ಮಾಡ್ತಾರೆ ಇವ್ರು ಮಾಡ್ತಾರೆ, ನಾನು ಅದೇ ರೀತಿ ಮಾಡಬೇಕು, ಡೆಕೋರೇಷನ್ ಆಗಲಿ, ದೇವರಿಗೆ ಸ್ಯಾರಿ ತಂದು ಉಡ್ಸೋದಾಗಲಿ, ಸೊ ಆ ರೀತಿ ಏನು ಮಾಡಲ್ಲ. ನನ್ನ ಕೈಲಿ ಹೇಗಾಗುತ್ತೆ ಆ ರೀತಿ ಮಾಡ್ತೀನಿ. ನೋಡ್ಬೋದು ನೀವು ಎಷ್ಟು ಸಿಂಪಲಾಗಿ ದೇವ್ರನ್ನ ಕೂರಿಸಿದ್ದೀನಿ ಅಂತ ಅಂದ್ಬಿಟ್ಟು. ವರ್ಷ ವರ್ಷವೂ ಹೀಗೇನೆ ನಾನು ಸಿಂಪಲಾಗಿ ಮಾಡೋದು, ನನ್ನ ಕೈಲಿ ಹೇಗಾಗುತ್ತೆ ಹಾಗೆ. ದೇವರು ನನ್ನ ಗ್ರ್ಯಾಂಡಾಗೆ ಕೂರಿಸ್ಬೇಕು, ಚೆನ್ನಾಗೇ ಮಾಡಬೇಕು ಅಂತ ಏನೂ ಕೇಳಲ್ಲ ಅಂತ ಹೇಳ್ತಾರೆ. ಸೊ ನಮ್ಮ ಕೈಲಿ ಹೆಂಗಾಗುತ್ತೆ, ಕೈಲಿ ಎಷ್ಟು ಶಕ್ತಿ ಇದೆ ಆ ರೀತಿ ಮಾಡಿದ್ರೇ ದೇವರು ಒಳ್ಳೇದು ಮಾಡೋದು. ಅವ್ರು ಮಾಡ್ತಾರೆ ಇವ್ರು ಮಾಡ್ತಾರೆ ಅಂತ ಅಂದ್ಬಿಟ್ಟು ನಾವು ಆ ರೀತಿ ಸಾಲ ಸೂಲ ಮಾಡಿ ಮಾಡೋಕ್ಕೆ ಹೋದರೆ ಸೊ ನಮಗೆ ಅದು ಸೊ ದೇವ್ರಿಗೆ ಅದು ಪ್ರೀತಿ ಆಗಲ್ಲ, ಅದು ಇಷ್ಟ ಆಗಲ್ಲ. ನಮ್ಮ ಕೈಲಿ ಹೆಂಗಾಗುತ್ತೆ ಹಂಗೆ ಮಾಡಿದ್ರೇ ದೇವರು ಕೂಡ ಮೆಚ್ಚೋದು. ನಾನು ಫಸ್ಟು ಲಕ್ಷ್ಮಿಯ ಕೂರಿಸಿದಾಗ ಯಾವ ರೀತಿ ಇದ್ದೋ ಇವಾಗಲೂ ಕೂಡ ಅದೇ ರೀತಿ ಇದ್ದೀವಿ. ನಾವೇನು ಜಾಸ್ತಿ ಹಿಗ್ಗು ಇಲ್ಲ ಕುಗ್ಗು ಇಲ್ಲ ಅಂತಾರಲ್ಲ ಹಾಗೆ. ನೋಡೋಣ, ಮುಂದಿನ ವರ್ಷಕ್ಕೆ ದೇವರು ಒಳ್ಳೇದು ಮಾಡಿ ಇನ್ನೂ ಚೆನ್ನಾಗಿ ನಮ್ಮನ್ನ ಇಟ್ಟಿದ್ರೆ ಇನ್ನೂ ಚೆನ್ನಾಗಿ ಮಾಡ್ತೀನಿ. ಅಂದರೆ ಇನ್ನು ಅಂದರೆ ಬೆಳ್ಳಿ ಐಟಮ್ಸ್ ಎಲ್ಲ ತಂದು ದೇವ್ರಿಗೆ ಚೆನ್ನಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ದೇವರು ಯಾವ ರೀತಿ ಕೊಡ್ತಾರೆ ಅಂತ ಅಂದ್ಬಿಟ್ಟು.
ಫ್ರೆಂಡ್ಸ್, ಇವಾಗ ಶಾಂತ ಆಂಟಿ ಮನೆ ಹತ್ರ ಬಂದಿದ್ದೀನಿ. ಅವ್ರ ಮಗಳು ರಂಗೋಲಿ ಬಿಡಿಸಿ ರಂಗ ಕಲರ್ಸ್ ಹಾಕ್ತಿದ್ದಾಳೆ. ಮಗು ಕ್ರೀಮ್ನ ಹಾಕಿಲ್ಲ.
ಬೇರೆ ಕಲರ್ ಹಾಕವ, ಚೆನ್ನಾಗಿ ಕಾಣಿಸ್ತತೆ ಎಲ್ಲ ಇಚ್ಚತೆ. ತಡಿ, ಬೇರೆ ಕಲರ್ ಹಾಕ್ಲಿ.
ಗ್ರೀನ್ ಆಂಟಿ ಅವಳು ರಂಗೋಲಿನ ಚೆನ್ನಾಗಿ ಬಿಡಿಸಿಲ್ಲ.
ಇಲ್ಲ ತಾಳೆ ಕೊಡಿ.
ಆಂಟಿ ರಂಗೋಲಿ ಚೆನ್ನಾಗಿ ಬಿಡಿಸಿಲ್ಲ ಅವಳು.
ಬಿಡಿಸ್ತೀಯ?
ಕೊಡಿ.
ಇದು ರಂಗಲ್ಲೇ ಚೆನ್ನಾಗಿಲ್ಲ ಕಣಲೆ. ತಡಿ, ನೀರು ಹಾಕ್ತೀನಿ ಎಲ್ಲ ಹೇಳ್ಬೇಕು.
ರಂಗೋಲಿ ಚೆನ್ನಾಗಿಲ್ಲ.
ಎಲ್ಲನೂ ಕುಯ್ಬೇಕಾ ಇದ?
ತಡ ತಡ ಹಸಿರು ಕುಯ್ ಇದು ಈ ಕಲರ್ ಕುಯ್ ಚೆನ್ನಾಗೈತೆ ಸೀರೆ ಕಲರ್.
ಹ್ಞೂ ಹ್ಞೂ ಹ್ಞೂ
ಡಾರ್ಕ್.
ಕ್ವಾಲಿಟಿ ಚೆನ್ನಾಗಿಲ್ಲ ಆಂಟಿ ಇವು. ಏ ಇದಕ್ಕೇನು ಇದಾಕಂಗಿಲ್ಲ ಕಣೆ.
ಏ
ಏ ಹಾಕೋರೆ ಮಿಕ್ಸ್ ಮಾಡೋರೆ ಆಂಟಿ, ವೇಸ್ಟು ಸುಮ್ಮನೆ.
ರಂಗಲ್ಲ. ಏನು?
ರಂಗೋಲಿ ನೋಡಿ, ಇದಕ್ಕೆ ರಂಗೋಲಿ ಮಿಕ್ಸ್ ಮಾಡಂಗೇ ಇಲ್ಲ.
ನೀನು ತಂದೆಲ್ಲ ಚೆನ್ನಾಗೈತಲ್ವಾ?
ಹ್ಞೂ ಏ ಚೆನ್ನಾಗೈತೆ ಕಲರ್ ಬಿಡಿ.
ಇನ್ಯಾವತ್ತು ಕೊಯ್ಬೇಕು? ತಗೋಗ ಹಚ್ಕೊಳ್ಳೆ. ಸೀರೆ ಕಲರ್ ಸೇಮ್ ಅಲ್ವಾ? ಇನ್ಯಾವ್ದು ಕುಯ್ಬೇಕು?
ಇದು ಚೆನ್ನಾಗೈತೆ ಅವ್ರು ರಂಗೋಲಿ ಮಿಕ್ಸ್ ಮಾಡಿ.
ಪ್ಯಾಕೆಟ್ ಎಲ್ಲ ಹಂಗ್ ಕಾಣ್ತವೆ, ಅಲ್ಲಿ ಬಿಟ್ರೆ ಹಂಗಾಗ.
ಇನ್ಯಾವ್ದು ಕುಯ್ಲಿ?
ಇವಳು ಅದರೊಳಗೆ ಮತ್ತೆ ಇದು ಮಿಕ್ಸ್ ಮಾಡ್ಕೊಂಡವಳೆ.
ಅರ್ಶಿನ ಪುಡಿ ಮಿಕ್ಸ್ ಮಾಡಿದ್ಯಾ?
ಅದು ಬೇಡ.
ಗೊತ್ತಾಗ್ಲೇ ಇಲ್ಲ ಅದು.
ಹಾಂ, ಈಕೆ ಎಷ್ಟು ಗಂಟೆ ಅದ್ರಲ್ಲಿ ತಗೊಂಬಂದೆ ಗೊತ್ತಾಗುತ್ತೆ ಬೆಳ್ಕರ್ದು.
ಇಲ್ಲ
ಇದಕ್ಕೂ ಏನು ಕೇಸರಿ
ಕೇಸರಿ ಬೇಡ.
ಮತ್ತು ಇದು
ಅಮ್ಮ ಬರಮ್ಮ ರಂಗೋಲಿ ಬಿಡು.
ಮಂಜೆ.
ಹೊಡಿ.
ಓ, ಇದೇನೇ ಹಿಂಗಾಗೋಗಿದ್ಯಾ?
ಇದಂತೆ. ಅಮ್ಮ
ಹೆಂಗಾಗಿದ್ದೀನಿ?
ಹಾಂ,
ಅಮ್ಮ ಪರ್ಪಲ್ ಇದಂತೆ.
ಹೆಂಗಾಗಿದ್ದೀನ ಅಂತ?
ಏ ಮಣ್ಣು ಹಂಗೆ ಮಾಡ್ಕ್ಯಾಣ ನೀನು ಕುಕ್ಕುಸ ಒದ್ದಾಡಿದಿ.
ಅಯ್ಯೋ, ಅದು ಗೋಣಿಚೀಲ ಮ್ಯಾಕಾತ ತಳಿಕಾತ.
ಹ್ಞೂ, ಬರೇ ಬಣ್ಣ ಹತ್ತೀನಿ ತಲೆ ಮಧ್ಯೆ ಬೆಳಗಾಯ್ತಲ್ಲ, ಅಲ್ಲಿಗೆ ಹತ್ತೀನಿ ಬಾ.
ಎತ್ಕೊ ನೀನು ಕೂತ್ಕೊಂಡು ನಿನ್ನೇನು ಕೇಳ ನಿಂಗೆ?
ಯಾಕೆ ನನ್ನ ಹಂಗೆ ನೋಡ್ತಿದ್ಯಾ?
ನಿನ್ಯಾಕೆ ನೋಡೋಣ ಯವ್ವ.
ಕಣ್ ದೃಷ್ಟಿ ಯಾವಾಗ ಕಣಮ್ಮ ನನಗೆ ಏನಾರ.
ಅಯ್ಯೋ ಯವ್ವ, ಲಕ್ಷ್ಮಿ ಕೂರ್ಸಿದೀಯಾ ನೀನು ಅಂತ?
ಹ್ಞೂ, ಇಲ್ಲ,
ಹ್ಞೂ ಅಂದ್ಬಿಟ್ಟು
ಈಗ ಕೂರಿಸ್ಬೇಕು. ಅದಕ್ಕೆ ಸಂಜೆ ಕರ್ಕೊಂಬಂದ ಕುಣ್ಸಕ್ಕಾಗಲ್ಲ.
ಹಾಕಬೇಕು.
ಇವು ಇವು ತುಂಬಿಡೋದು ಹೆಂಗೆ ತುಂಬಿಡೋದೆ?
ಒದ್ಗುತ್ತೆ ಇವು, ಒದ್ಗಲ್ಲ.
ಡಬ್ಬಕ್ಕೆ ತುಂಬಕ.
ಅಮ್ಮ ಅವತ್ತು ಬಂದಿದ ತಕ್ಷಣ ಎಲ್ಲ ಡಬ್ಬಕ್ಕೆ ತುಂಬಿಟ್ಟೈತೆ.
ಸಾಕು ಬಿಡವ. ಅಂಕಲ್ ಬಂದರು ಫ್ರೆಂಡ್ಸ್, ಹಾಲು ತಗೊಂಡು ತೋಟದಿಂದ.
ಕಾಫಿ ಕುಡಿಯೋಕೆ ಕರಿತೀಯಲ್ಲ ಅಂಕಲ್.
ಕಾಫಿ ಕುಡಿಗೆ ಕರೀತಲ್ಲ, ರಂಗೋಲಿ ಬಿಟ್ಕೊಟ್ಟಿದ್ದೀನಿ ಕಲರ್ಸ್ ಹಾಕಿ. ಕಾಫಿ ಕುಡಿ, ಕಾಫಿಗೆ ಕರೀತಲ್ಲ ನೋಡಿ ಅಂಕಲ್.
ಕರೀಲೇ ಬಾರೆ, ತರ್ತೀನಿ ಬಾ.
ಬೇಡ. ಇವಳು ಚೆಲ್ಲಿದ್ಲು ಅಲ್ಲಿ ಏನ್ ಗೊತ್ತಾ ಆಂಟಿ, ಮಾರ್ಕ್ ಮಾರ್ಕ್ ಅನ್ಸ್ತೈತಲ್ಲ, ಚೆನ್ನಾಗಿ ಕಾಣಿಸಲ್ಲ.
ಚೆಲ್ ಬೇಡ ಕಣೆ ಚಿಟ್ಟೆ. ನೋಡೋದು ಎರಡು ಚಕ್ಕ ಎಲ್ಲ ತುಂಬಿದ್ವಿ, ಹೆಂಗೆ ತಿಂತಾರೆ?
ಬಾಯ್, ಬರ್ತೀನಿ ಆಂಟಿ.
ಬಾರೆ, ಕಾಫಿ ಕುಡ್ದು ಹೋಗಿ.
ಬೇಡ ಬೇಡ.
ರಂಗಲು ರಂಗೋಲಿ ಇಲ್ಲೇ ಇರ್ಲಿ, ಹೋಗತ್ತೆ.
ಅಯ್ಯೋ ಆಂಟಿ ಇಲ್ಲಿಲ್ಲ ಕಣ. ಹಾಂ ಆಯಿತು ಮಾಡಿ ಕೇಳಿ.
ಮಾಡಿದ್ದೆ.
ಇವಾಗ ಮನೆಗೆ ಬಂದು ಟಿಫನ್ ಮಾಡಿದೆ. ಟಿಫನ್ ಬಂದ್ಬಿಟ್ಟು ಲೆಮನ್ ರೈಸು, ಸೊ ಸೈಡ್ಸ್ಗೆ ಚಕ್ಲಿ, ಚೆನ್ನಾಗಿತ್ತು ಎರಡಕ್ಕೂ ಕಾಂಬಿನೇಷನು. ಫ್ರೆಂಡ್ಸ್, ಇವಾಗ ಟಿಫನ್ ಎಲ್ಲ ತಿನ್ಕೊಂಡು ಆಂಟಿ ಮನೆಗೆ ಬಂದು ಆಂಟ್ ಆಂಟ್ ಬಂದೆ. ಆಂಟಿ ಪೂಜೆ ಮಾಡ್ತಿದ್ದಾರೆ. ಸೊ ದುಡ್ಡು ಇಟ್ಬಿಟ್ಟು ದುಡ್ಡನ್ನೇ ಎತ್ಕೊಳಂಗವ್ರೆ ನೋಡಿ.
ದುಡ್ಡು ಎತ್ಕೆತ ಇಲ್ಲ.
ಈಗಲೇ ತಿಂಡಿ ಏನು ಮಾಡಿದ್ರಿ?
ಉಪ್ಪಿಟ್ಟು.
ಉಪ್ಪಿಟ್ಟು. ಓ ಒಡವೆಯ
ಈ ದೇವ್ರಿಗೆ ಒಂದು ಸರ, ಆ ದೇವ್ರಿಗೆ ಒಂದು ಸರ, ಅವು ಜುಮ್ಕಿ ಲಾಂಗ್ ಸರ ಏನು ತರನೇ ಇಲ್ಲ.
ಜುಮ್ಕಿ.
ಇವ ಇಲ್ಲಿ ಮಾಮೂಲಿ ಹಾಕಿವೆ ನಾನು.
ಹುಷಾರು, ಒಡವೆ ಒಡವೆ ತೆಗ್ದಿಡಲ್ವಾ?
ಇರ್ಲಿ ಈಗ, ಇಲ್ಲೇ ಇರಲಿ ಬಿಡು, ಬೇಡ ಅಂತಲ್ಲ.
ನಿಮ್ಮಿಷ್ಟ. ಯಾರು ಬಂದರೆ?
ಚೆನ್ನಾಗಿಲ್ಲ ಅಂತ.
ಫ್ರೆಂಡ್ಸ್, ಇವಾಗ ದೇವಸ್ಥಾನ ಹತ್ರ ಬಂದಿದ್ದೀವಿ. ಊಟ ಎಲ್ಲ ಮುಗಿಸ್ಕೊಂಡು ಟೈಮ್ ಬಂದು ನಾಲ್ಕು ಗಂಟೆ ಆಗೈತೆ.
ಕೊಂದು ಮಾಡಿ ಹಾಕಿಲ್ಲ.
ಇವಾಗ ದೇವಸ್ಥಾನ ಹತ್ರ, ಲಕ್ಷ್ಮೀ ದೇವಸ್ಥಾನ ಹತ್ರ ಬಂದಿದ್ದೀವಿ, ನಮ್ಮೂರ ಪಕ್ಕನೇ. ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ನಾನು ಮತ್ತು ನನ್ನ ಆಂಟಿ, ನನ್ನ ಮಗಳು ಮೂರು ಜನ ಬಂದಿದ್ದೀವಿ.
ಮಗಳು ಮುಂದೆ ಓಡಾಡ್ತೈತೆ.
ಇಲ್ಲೇ ಬಿಡಿ, ಸ್ವಲ್ಪ
ಹ್ಞೂ.
ಬ್ಲರ್ ಆಗಿದೆ. ಚಲೋ ಬಾ
वैद्यो नारायणो हरि
ಕೊಡಿ.
ಅಲ್ಲಿ ಇಟ್ಟಿರಪ್ಪ. ಚೆನ್ನಾಗೈತವ.
ಪ್ರಾಪ್ತೈಃ ಪುನ್ನಾಗಚಾರ್ಯ ಕರವೇ ಪ್ರಸಾದಪುಷ್ಪೈಃ ಬಿಲ್ವ ಪ್ರವಾರ ತುಳಸಿ ಜಲಮಲ್ಲಿಕಾಭಿः ತ್ವಾಂ ಪೂಜಯಾಮಿ ಜಗದೀಶ್ವರಿ ಮೇ ಪ್ರಸೀದ ಮಹಾಲಕ್ಷ್ಮೀ ನಮೋ ನಮಃ. ಪುಷ್ಪಾಣಿ ಸಮರ್ಪಯಾಮಿ. ಪುಷ್ಪಮಾಲಿಕಾಂ ಸಮರ್ಪಯಾಮಿ.
ಏಯ್ ಮುಟ್ಟಬಾರ್ದು, ಬಾರೆ ಚಿನ್ನಮ್ಮ.
ಅದು ಬೇಡ.
ಯಾಕೆ ಇನ್ನೂ ಚೆನ್ನಾಗಿ ಬರ್ತಂದ್ರೆ
ಜಗದೀಶ್ವರಿ ಮೇ ಪ್ರಸೀದ ಮಹಾಲಕ್ಷ್ಮೀ ನಮಃ. ಪುಷ್ಪಾಣಿ
ಏನು ಕಂಪ್ಲೀಟ್ ಮನೆಗೆ ಹೋಗಿ ರುಬ್ಬು ಚೆನ್ನಾಗಿ. ತಲೆ ಇಲ್ಲಿ ಹೇಗೆ ಈ ಕಡೆ
ಏನ್ ಬ್ಲರ್
ಹಾಂ ಹಾಕ್ಬಿಟ್ಟು
ನೋಡಿ ಇಲ್ಲಿ. ಪ್ರಸಾದ ಕೊಟ್ಟರು, ಪ್ರಸಾದ ಎಲ್ಲ ತಿಂದ್ಕೊಂಡು ಹಾಗೇನೆ ಅಲ್ಲೇ ದೇವಸ್ಥಾನ ಸುತ್ತಮುತ್ತ ಹಾಗೆ ಒಂದು ರೌಂಡ್ ಹೊಡೆದ್ವಿ. ಚೆನ್ನಾಗಿತ್ತು ಪ್ಲೇಸು. ಇವಾಗ ದೇವಸ್ಥಾನದಿಂದ ಮನೆಗೆ ಬಂದು ಪೂಜೆ ಎಲ್ಲ ಮುಗಿಸಿ ಮತ್ತೆ ಇವಾಗ ಅರ್ಶಿನ ಕುಂಕುಮಕ್ಕೆ ಕರಿಯೋಕ್ಕೆ ಬಂದಿದ್ದೀನಿ. ಇಲ್ಲೂ ಕೂಡ ತೊಗೊಂಡು, ಇದು ನಮ್ಮ ಮನೆ ಆಪೋಸಿಟ್ಟು ಬಿಂದು ಅಂತ ಅಂದ್ಬಿಟ್ಟು, ಸೊ ಅವ್ರ ಮನೆಗೆ ಅರ್ಶಿನ ಕುಂಕುಮಕ್ಕೆ ಬಂದು ತೊಗೊಂಡು ಇವಾಗ ಅವಳನ್ನು ಕರ್ಕೊಂಡು ಹೋಗ್ತಾಯಿದ್ದೀನಿ. ಬಿನ್ ಬಿಂದು ತ್ರಿಷಾ ಬರವೇಲೆ ಬಾರೇ. ಸಂಜೆ ಆಂಟಿ ಅಂತ ಆಂಟಿ ಅಂತ ಬಾರೇ ಇಲ್ಲಿ. I don't care.
ಏನು?
ವಿಡಿಯೋ ಮಾಡು. ಚಿರತೆ ಬಂದಿರಿ.
ಅಮ್ಮ ವಾಸೆ ಬೇಕು.
ಹುಷಾರು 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 ಕಣೆ.
ಅಮ್ಮ ವಾಸೆ ಬೇಕು.
ಹ್ಞೂ ಸಂಧಿ ಬಾಯ್.
ಅಮ್ಮ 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 ಅಮ್ಮ
ಅದೇ ಕೊಡ್ತೀನಿ ಇವಾಗ.
ನಾನು ಇನ್ನೂ ಬರ್ತೈತೆ.
ಯಾವ್ದೋ ಒಂದು ತಗೋಬೋದಾ? ಹ್ಞೂ ಕಾಯಿ ಬೈ. ನಮ್ಮನೆ ಬಾಳೆ ಇದಾಕಿ ಸರಿ ಕುತ್ಕೊ ಇಟ್ಕೊ ಬಾರೆ ಸೈಡಿಗೆ. ಅರ್ಶಿನ ಕುಂಕುಮಕ್ಕೆ ಹೋಗ್ತಾ ಇದೀವಿ ಫ್ರೆಂಡ್ಸ್.
ನೋಡಿ, ಇವ್ರು ಮಾಡೋದ್ರು ಹೋಗ್ಕಲ್ಲ ಇವ್ರು. ಏನನ್ ತುಂಬ್ಕೊಳಕ್ಕೆ ಇವ್ರು ನನ್ನ ಜೊತೆ ಬರ್ತಾವ್ರೇನು? ಸ್ವೀಟು ಚರ್ಪು.
ಬಾಡಿಗಾರ್ಡ್. ಅಯ್ಯೋ
ನಾನು ಹೆಣ್ಣು ಬಕೆಟ್ ಪಾಣ ಕಡಿಯರಂಗ ನಾವ್ ಹಾಕೊಂಡಿದ್ವಿ ಇದಲ್ಲ. ಬೇಡ, ನಮ್ಮ ಬಗ್ಗಿ ಬೇಯಿಸಿದ್ವಿ ಕೊಡು.
ಬೇಡಳಮ್ಮ, ಏನ್ ಮಾಡಿದ್ಯಾ? ಬರ್ತಾ ಇದೀವಿ ಹಬ್ಬಕ್ಕೆ. ವಾಯ್ಸ್ ಕೇಳೆ.
ಬರ್ಲೇಬೇಕಲ್ಲ.
ಖಾರ ಮಸಾಲ ಪೂರಿ
ನೀನೇ ಕ್ಯಾಮ್ರಾ.
ತಿನ್ಬೇಕ.
ಏ
ಹಾಂ ಹ್ಞೂ.
ಗಂಡ ಬರ್ನು ಬರೀ ಹೆಣ್ ಕರ್ಕ ಬಂದಿದೀವಿ.
ಸೇಮ್ ಹಂಗೆಲ್ಲ ಕಾಣಿಸ್ತಾ ಇರೋದು ದೂರದಿಂದ.
ಖುಷಿ ನೋಡಿ. ಏ ಇಲ್ಲ, ಅವಳಿ ಮಾಡ್ತೀನಿ ಕಂಬಿಡವ, ನಿನ್ನೇನು ಮಾಡಲ್ಲ. ಬಕ್ಕೆಂಡು ಹಿಡ್ಕೊಳವ.
ಯಾರು ನಾನು?
ಉಷಾ ಕುಕ್ಕರ್ಗಾಲ್ ಕುತ್ಕೊಂಡು ಕೊಡ್ಬಾರ್ದಂತ. ಓಮ್ಮ.
ಬೇಡ, ಸಾಕು ಬಿಡಿ, ಲೆವೆಲ್ ಸಾಕು ಸಾಕು.
ಶಾಣ್ ಮಾಡ್ಕೋಬೇಕ ಕಾಲಿಗೆ. ಅಯ್ಯೋ, ತಲೆ ಕೂದ್ಲು ಮರಲ್ಲ ಬಂದ್ಲು ಉಷಾ.
ಅಲ್ಲ, ಏನು ಪ್ರಾಬ್ಲಮ್ ಇಲ್ಲ. ಬನ್ನಿ ನೀವು ಉಷಾ, ಉಷಾ ಹೋಗಿ ಬನ್ನಿ.
ತಡಿ. ಹಾ, ಇಲ್ಲಿ ಹುಡುಗಿ ಮಾಡ್ಕೊತೀನಿ.
ಹುಡುಗಿ. ಹಾಂ ಹ್ಞೂ ಹಾಂ ಹೌದಾ?
ವೈಭವ್. ಮಳೆ ಬಂದ ಬರ್ತತ, ಬರ್ರವ, ಹೋಗ್ಬಿಟ್ಟು ಬರೋಣ.
ಕುಂಕುಮಕ್ಕೆ ಕರಿಯೋಕೆ ಹೋಗಿದ್ದೆ, ಅಲ್ಲೇ ಅವರು ಕೂಡ ಕೊಟ್ಟರು. ಅದನ್ನು ತೊಗೊಂಡು ಇವಾಗ ಮನೆಗೆ ಬಂದೆ. ಸೊ ಇಲ್ಲಿ ಸ್ವಲ್ಪ ಜನಕ್ಕೆ ವಿಡಿಯೋದಲ್ಲಿ ಬರೋದು ಇಷ್ಟ ಆಗಲ್ಲ, ಹಾಗಾಗಿ ನಾನು ವಿಡಿಯೋಸ್ ಯಾರನ್ನೂ ಹಾಕೋಕ್ಕೆ ಹೋಗಿಲ್ಲ ಬಿಂದುನೊಬ್ಳನ್ನ ಬಿಟ್ಟು. ಯಾಕೆಂತಂದರೆ ವಿಡಿಯೋ ಮಾಡಬೇಡ ಅಂತ ಅಂದರು, ಹಾಗಾಗಿ ನಾನು ಮಾಡೋಕ್ಕೆ ಹೋಗಲಿಲ್ಲ. ಒಬ್ಬೊಬ್ರಿಗೆ ಇಷ್ಟ ಆಗಲ್ಲ, ಫೋರ್ಸ್ ಮಾಡಿ ನೀನು ಹಾಕೇ ಹಾಕಬೇಕು ನಿಮ್ಮನ್ನು ಅಂತ ಅಂದ್ಬಿಟ್ಟು ಹಾಕಿದರೆ ಅದೆಲ್ಲ ಚೆನ್ನಾಗಿರಲ್ಲ, ಬೇಜಾರು ಮಾಡ್ಕೊತಾರೆ. ಹಾಗಾಗಿ ನಾನು ಕುಂಕುಮಕ್ಕೆ ಬಂದವ್ರ ವಿಡಿಯೋಸ್ನ ಯಾರನ್ನೂ ತೊಗೊಳ್ಳಿಲ್ಲ. ಇಷ್ಟ ಇಲ್ಲ ಅಂತ ಅಂದಮೇಲೆ ಅದನ್ನು ಮತ್ತೆ ಮಾಡೋಕ್ಕೆ ಹೋಗಬಾರ್ದು. ಇಷ್ಟನ್ನ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಒಂಚೂರಾದ್ರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.